ನಾಯಕ ಗಿಲ್ ಡಬಲ್ ಸೆಂಚುರಿ, ಟೀಮ್ ಇಂಡಿಯಾ ಐನೂರ ಎಂಬತ್ತ ಏಳಿಗೆ ಆಲ್ಔಟ್. ಆಕಾಶ್ದೀಪ್, ಸಿರಾಜ್ ಅಬ್ಬರಕ್ಕೆ ಇಂಗ್ಲೆಂಡ್ ಧೂಳಿಪಟ ಆಗಿದೆ. ಎರಡನೇ ದಿನದಲ್ಲಿ ಏನಾಯಿತು ಗೊತ್ತಾ? ಮೊದಲನೇ ದಿನ ಟೀಮ್ ಇಂಡಿಯಾ ತಂಡ ಸಖತ್ತಾಗಿ ಆಡ್ತು. ಗಿಲ್ ಸೆಂಚುರಿ ಹೊಡೆದು ಆಡ್ತಿದ್ರು. ಎರಡನೇ ದಿನ ಗಿಲ್ ಡಬಲ್ ಸೆಂಚುರಿನ ಹೊಡಿತಾರೆ, ಎಲ್ಲರೂ ಕೂಡ ಕಾಯ್ತಾ ಇದ್ರು ತ್ರಿಬಲ್ ಸೆಂಚುರಿನ ಹೊಡಿತಾರೆ ಅಂತ. ಆದರೆ ಗಿಲ್ಲು ಟೂ ಸಿಕ್ಸ್ಟಿ ನೈನ್ ರನ್ಸ್ಗೆ ಔಟ್ ಆದರು. Virat Kohli test cap number two sixty nine, Gill ಹೊಡೆದಿದ್ದು ಟೂ ಸಿಕ್ಸ್ಟಿ ನೈನ್. ಟೀಮ್ ಇಂಡಿಯಾ ತಂಡ ಗಿಲ್ ಔಟ್ ಆದ ನಂತರ ಆಲ್ಔಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ಪ್ಲೇಯರು ಕೂಡ ಕಚ್ಕೊಂಡಿಲ್ಲ. ಗಿಲ್ ಜಡೇಜಾ ಆಡೋ ಟೈಮಲ್ಲಿ ಮೊದಲು ಜಡೇಜಾ ಔಟ್ ಆಗ್ತಾರೆ, ಅದಾದಮೇಲೆ ವಾಷಿಂಗ್ಟನ್ ಸುಂದರ್ ಔಟ್ ಆಗ್ತಾರೆ, ಅದಾದ ನಂತರ ಗಿಲ್ಲು ಟೂ ಸಿಕ್ಸ್ಟಿ ನೈನ್ಗೆ ಸಾಫ್ಟ್ ಡಿಸ್ಮಿಸಲ್ ಆಗಿ ಔಟ್ ಆಗ್ತಾರೆ. ಆದರೆ ಡಬಲ್ ಸೆಂಚುರಿ ಹೊಡೆದಿದ್ದು ಗಿಲ್ ಅವರು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೂಪರ್ ಆದಂಥ ವಿಶ್ವ ದಾಖಲೆ ಬರೆದಿದ್ದಾರೆ ಗಿಲ್. ಸದ್ಯಕ್ಕೆ ಡೇ ಟು ಸ್ಟಂಪ್ಸ್ ಆಗಿದೆ. ಸೆವೆಂಟಿ ಸೆವೆನ್ಗೆ ತ್ರೀ ವಿಕೆಟ್ಸು ಬಿದ್ದಿದೆ ಗುರು. ಹ್ಯಾರಿ ಬ್ರೂಕ್ ಹಾಗೂ ಜೋ ರೂಟ್ ಆಡ್ತಾ ಇದ್ದಾರೆ. ತ್ರೀ ವಿಕೆಟ್ಸು ನಮ್ಮ ಭಾರತ ತಂಡ ಸಖತ್ತಾಗಿ ತೆಗೆದ್ರು. ಸಿರಾಜ್ಗೆ ಒಂದು ವಿಕೆಟು, ಆಕಾಶ್ ದೀಪ್ಗೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬಿತ್ತು. Day two completely team India ಗೆದ್ದಿದೆ ಅಂತಲೇ ಹೇಳ್ಬೋದು. ಸಖತ್ತಲ್ವಾ? ಟೀಮ್ ಇಂಡಿಯಾ ಸ್ಕೋರ್ ಕಾರ್ಡ್ ನೋಡಿ ತೋರಿಸ್ತೀನಿ ನೋಡಿ. ಯಶಸ್ವಿ ಜೈಸ್ವಾಲ್ ಏಯ್ಟಿ ಸೆವೆನ್, ಕೆ ಎಲ್ ರಾಹುಲ್ ಎರಡು ರನ್, ಕರುಣ್ ನಾಯರ್ ಮೂವತ್ತೊಂದು run, Gill two sixty nine, three eighty seven ಬಾಲ್ಸ್ಗೆ ಮೂವತ್ತು ಫೋರು, ಮೂರು ಸಿಕ್ಸರು, ಸ್ಟ್ರೈಕ್ ರೇಟು ಕೂಡ ಡೀಸೆಂಟು. ರಿಷಬ್ ಪಂತ್ ಇಪ್ಪತ್ತೈದು, ನಿತೀಶ್ ರೆಡ್ಡಿ ಒಂದು, ಜಡೇಜಾ ಏಯ್ಟಿ ನೈನು, ವಾಷಿಂಗ್ಟನ್ ಸುಂದರ್ ನಲವತ್ತೆರಡು, ಮಿಗ್ದೋರೆಲ್ಲ ಆರು ಮೂರು ಅಂದ್ಕೊಂಡು ಔಟ್ ಆದರು. ಅವ್ರ ಕಡೆ ಸೂಪರಾಗಿ ಬೌಲಿಂಗ್ ಹಾಕಿದ್ದು ಕ್ರಿಸ್ ವೋಕ್ಸ್ ಎರಡು ವಿಕೆಟು, ಇನ್ನೊಬ್ಬರು ಒಂದು ವಿಕೆಟು, ಟಂಗ್ ಎರಡು ವಿಕೆಟು, ಬೆನ್ ಸ್ಟೋಕ್ಸ್ ಒಂದು ವಿಕೆಟು, ಬಶೀರ್ಗೆ ಮೂರು ವಿಕೆಟು ಬಿದ್ದಿದೆ, ಜೋ ರೂಟ್ಗೆ ಒಂದು ವಿಕೆಟು, ಸ್ಪಿನ್ನರ್ ಬಶೀರ್ಗೆ ಮೂರು ವಿಕೆಟ್ ಬಿದ್ದಿದೆ ಅಂತ ಹೇಳ್ಬೋದು. ಎಕಾನಮಿ ಕೂಡ ಡೀಸೆಂಟ್ ಆಗಿದೆ. ಟೀಮ್ ಇಂಡಿಯಾ ಕಡೆ ಮೂರು ವಿಕೆಟ್ ತೆಗೆದಿದ್ಯಾರಪ್ಪ ಅಂದರೆ ಆಕಾಶ್ ದೀಪ್ ಎರಡು ವಿಕೆಟ್, ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್. ಆದರೆ ಆಕಾಶ್ ದೀಪ್ ಎಕ್ಸ್ಪೆನ್ಸಿವ್ ಆಗೋದ್ರು. ನಿತೀಶ್ ಕುಮಾರ್ ರೆಡ್ಡಿ ಒಂದು ಓವರ್ ಬೌಲಿಂಗ್ ಮಾಡ್ತಾರೆ, ಜಡೇಜಾ ಎರಡು ಓವರ್ ಬೌಲಿಂಗ್ ಮಾಡ್ತಾರೆ. ಟೀಮ್ ಇಂಡಿಯಾ ತಂಡ ನಾಳೆ ಬಂದು ತೊಂಬತ್ತು ಓವರ್ಗೂ ಬೌಲಿಂಗ್ ಮಾಡಬೇಕಾಗುತ್ತೆ. ಪ್ರಸಿದ್ಧ ಕೃಷ್ಣ, ನಿತೀಶ್ ಕುಮಾರ್ ರೆಡ್ಡಿ, ಮೊಹಮ್ಮದ್ ಸಿರಾಜ್ ಎಲ್ಲರೂ ಕೂಡ ಒಳ್ಳೆ ಬೌಲಿಂಗ್ ಸ್ಪೆಲ್ ಹಾಕಬೇಕು. ಜಡೇಜಾಗೆ ಈ ಒಂದು ಪಿಚ್ಚಲ್ಲಿ ಕೂಡ ಹೆಲ್ಪ್ ಇದೆ. ವಾಷಿಂಗ್ಟನ್ ಸುಂದರು ಕೂಡ ಆರಾಮಾಗಿ ಬೌಲ್ ಮಾಡ್ಬೋದು. ಟೀಮ್ ಇಂಡಿಯಾ ತಂಡ ಡೇ ಟೂ ಅಲ್ಲಿ ಗೆದ್ದುಕೊಂಡಿದೆ ಅಂತ ಹೇಳ್ಬೋದು. ಮೂರು ವಿಕೆಟ್ ತೆಗೆದ್ರು. ಟೀಮ್ ಇಂಡಿಯಾ ಫೈವ್ ಏಯ್ಟಿ ಸೆವೆನ್ಗೆ ಆಲ್ ಔಟ್ ಆದರು. Five eighty seven good score. ಮೂರು ವಿಕೆಟ್ ತೆಗೆದಿದ್ದಾರೆ. ಈ ಮೂರು ವಿಕೆಟ್ನ ಡಬಲ್ ಮಾಡಿ ಇಂಗ್ಲೆಂಡ್ಗೆ ಫಾಲೋ ಆನ್ ಕೊಟ್ಬಿಟ್ಟು ನಾವು ಚೇಸ್ ಮಾಡಿದ್ರೆ ಟೀಮ್ ಇಂಡಿಯಾ ತಂಡ ಈ ಒಂದು ಟೆಸ್ಟ್ ಪಂದ್ಯವನ್ನು ಗೆಲ್ಲೋದಂತೂ ಗ್ಯಾರಂಟಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು ಡೇ ಟುನ ಕಂಪ್ಲೀಟ್ ಹೈಲೈಟ್ಸು. ಇದೇ ಥರ ಸಪೋರ್ಟ್ ಮಾಡಿ ಟೀಮ್ ಇಂಡಿಯಾ ತಂಡಕ್ಕೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾ ಬನ್ನಿ.